ಯಾವ ಥರ ಅನ್ಯಾಯ ಮಾಡಿದ್ರಂದ್ರೆ, ನಮ್ಮ ಇರುವ ಸೋದರರನ್ನೇ ಒಡೆದು ಪಾರ್ಟ್ ಪಾರ್ಟ್ ಮಾಡಿ, ಪೀಸ್ ಪೀಸ್ ಮಾಡಿ, ಒಬ್ರ ಮುಖ ಒಬ್ರು ನೋಡ್ಲಾರ್ದಂಗ, ಒಬ್ಬರ ನೋಡಿ ಒಬ್ಬರು ಸೇರ್ಲಾರ್ದಂಗ ವ್ಯವಸ್ಥಿತವಾಗಿ ಒಂದು ಒಡೆಯುವ ಕೆಲಸ ಮಾಡಿದ್ದಾರೆ. ಈ ರಾಜ್ಯದಲ್ಲಿಯ ಬಹು ರಾಜ್ಯದ ಕರ್ನಾಟಕ ರಾಜ್ಯದಲ್ಲಿಯ 2011ನೇ ಸಾಲಿನ ಜನಗಣತಿಯಲ್ಲಿ ಪರಿಶಿಷ್ಟ ಜಾತಿಯ ಜನರು 1,40,000 ಜನ ಇದ್ರು. ಆದರೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು 1,05,00,000 ಜನಸಂಖ್ಯೆಯನ್ನು ಮಾತ್ರ ಗಣನೆ ತೆಗೆದುಕೊಂಡಿದ್ದಾರೆ. ಅಂದರೆ ಸುಮಾರು 40 ಲಕ್ಷ ಜನಸಂಖ್ಯೆ ಈ ಎಂಪಿರಿಕಲ್ ಡಾಟಾಲಿಂದ ಹೊರಗುಳಿದಿದ್ದಾರೆ. ಆರಂಭದಿಂದಲೂ ಕೂಡ ಅವರ ಮೇಲೆ ನಮಗೆ ಸಂದೇಹ ಇತ್ತು, ಸಂಶಯವಿತ್ತು. ಅವರು ಏನು ಹೇಳ್ತಾರಪ್ಪ ಅಂದ್ರ, ಇಲ್ಲ ನೀವು ಬಲಗಾಯ ಅಂದ್ರೆ ಒಲಿಯ ಸಮುದಾಯದವರು ಸದೃಢವಾಗಿದ್ದೀರಿ, ನೀವು ಚೆನ್ನಾಗಿ ಊಟ ಮಾಡಿರಿ, ನಿಮಗೊಂದು ಸ್ಪೂನ್ ನಾನು ಕಡಿಮೆ ಕೊಡ್ತೀನಿ ಹೇಳ್ತಾ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಬಂದರು. ಅದನ್ನೇ ಅವರು ಮಾನಸಿಕ ಸ್ಥಿತಿಯನ್ನು ಬಳಸಿಕೊಂಡು ಈ ರಾಜ್ಯದಲ್ಲಿರುವಂಥ ನಮ್ಮ ಬಹುಸಂಖ್ಯಾತವಾದಂಥ ಈ ನಮ್ಮ ಹೊಲಿಯ ಸಮುದಾಯ, ಛಲವಾದಿ ಸಮುದಾಯವನ್ನು ಒಡೆದು ಬಿಟ್ಟಿದ್ದಾರೆ. ಎಂಪಿರಿಕಲ್ ಡಾಟಾ ಪ್ರಕಾರ ಆರಂಭದಲ್ಲಿ ಕೆಲವು ಎಡವಟ್ಟುಗಳು ಕೂಡ ಮಾಡಿದ್ದಾರೆ. ಮೊದಲನೇ ಎಡವಟ್ಟು ಏನಂದ್ರೆ, ಸಮಗ್ರವಾಗಿ ಏನು ನಾವು ಅನೇಕ ಸಲ ಇಲ್ಲಿ ಪ್ರೆಸ್ ಮೀಟ್ ಕೂಡ ಮಾಡಿದ್ದೀವಿ, ಕರೆಕ್ಟಾಗಿ ಜನಗಣತಿ ಆಗ್ತಾ ಇಲ್ಲ, ಮತ್ತೆ ಗಣಿತಿದಾರರಿಗೆ ಸರಿಯಾಗಿ ಮಾಹಿತಿ ಇಲ್ಲ, ಮತ್ತು ಕರೆಕ್ಟ್ ಮನೆ ಮನೆಗೆ ಹೋಗ್ತಾ ಇಲ್ಲ, ಸರ್ವರ್ಗಳಿಲ್ಲ, ಅನೇಕ ತೊಂದರೆಗಳು ಕೂಡ ಸಮಸ್ಯೆದು ಅನೇಕ ಸಲ ಕೂಡ ಅವ್ರಿಗೆ ನಾವು ಪತ್ರಗಳ ಮೂಲಕ ನಾವು ಸಲ್ಲಿಸಿದ್ದೀವಿ. ಅದನ್ನು ಬಿಟ್ಟು ನಮ್ಮ ಸಮುದಾಯದ ಅಂದ್ರೆ ಬಲಗೈ ಹೊಲಿಯ ಸಂಬಂಧ ಜಾತಿಗಳ ಗೆಜೆಟ್ ಎಷ್ಟು ಎಂಬುದು ಕೂಡ ಅವರು ಕೊಟ್ಟಿದ್ದೀವಿ. ಆದ್ರೆ ಅದನ್ನು ಬಿಟ್ಟು ಅವರು ಪೂರ್ವಾಗ್ರತೆ ಪೀಡಿತವಾಗಿ ಗ್ರೂಪ್ A B C D E ಅಂತ ಗುಂಪು ಮಾಡಿದ್ದಾರೆ. ಗ್ರೂಪ್ ಎದಲ್ಲಿ 1,38,653 ನಮ್ಮ ಸಮುದಾಯದ ಜನರನ್ನು ಗ್ರೂಪ್ ಎ ಮಾಡಿ ಅದರಲ್ಲಿ ಸೇರಿಸಿ ಅಂಥದ್ರಲ್ಲಿ ಸುಮಾರು 16 ಜಾತಿಗಳನ್ನ ಸೇರ್ಪಡೆ ಮಾಡಿದ್ದಾರೆ. ಗ್ರೂಪ್ ಎ ಮಾಡಿ ಆದಿಯ, ಬೈರ, ಬಕಡ, ಬುಕಡ, ಭಂಡಾರೆ, ಚೆನ್ನಯ್ಯ ದಾಸರ, ಹೊಲೆಯ ದಾಸರ, ಹಲರ, ಹೊಲೆಯ, ಹೊಲರ, ಹೊಲೆಯ, ದಾಸರ, ಮಾಲ, ಹಿಂಗೆ ಸುಮಾರು 16 ಜಾತಿಗಳನ್ನು ನಮ್ಮ ಜಾತಿಯಿಂದ ಹೈಜೆಕ್ ಮಾಡಿ ಗ್ರೂಪ್ ಎ ತಿಳಿದು ಪ್ರತ್ಯೇಕ ಮಾಡಿ ಅದಕ್ಕೆ 1% ಕೊಟ್ಟಿದ್ದಾರೆ. ಎರಡನೇದಾಗಿ ಛಲವಾದಿ ಅಂತ ಹೇಳಿ ಸುಮಾರು 3 ಲಕ್ಷ ಅಂದ್ರೆ 4,74,000 ಜನಸಂಖ್ಯೆ ಅದೊಂದು ಕಡೆಗೆ ಗುಂಪು ಮಾಡಿ ಅದಕ್ಕೆ 1% ಕೊಟ್ಟಿದ್ದಾರೆ. ಹೊಲೆಯ ಜಾತಿಯನ್ನು ಪ್ರತ್ಯೇಕ ಮಾಡಿ 24 ಲಕ್ಷ ಜನಸಂಖ್ಯೆ ತೋರಿಸಿದ್ದಾರೆ. ಮತ್ತು ಇನ್ನೂ ಮುಂದುವರೆದು ಗ್ರೂಪ್ ಬಿ ಯಲ್ಲಿ 2,58,915 ಜನರನ್ನು, ಸುಮಾರು 4 ಜಾತಿಗಳನ್ನು, 1, 2, 3, 4, 5 ಜಾತಿಗಳನ್ನು ಮಾದಿಗ ಜಾತಿಯಲ್ಲಿ ಸೇರಿಸಿಬಿಟ್ಟಿದ್ದಾರೆ. ಪರ್ಯಾಪಾರ ಎಂಬ ಜಾತಿಯನ್ನು, ಉದಾಹರಣೆಗೆ ಪರ್ಯ ಜಾತಿ ಅಂದ್ರೆ ನಮ್ಮ ವಾಯ್ ಸಂಪಂಗಿ ಅವರು ಕೋಲಾರದಲ್ಲಿ MLA ನಮ್ಮ ಸಮುದಾಯದವರು. ಮತ್ತೆ ಸಂಪತ್ ಪ್ರೆಸೆಂಟ್ ಈಗ ಅಂಬೇಡ್ಕರ್ ನಿಗಮದ ಅಧ್ಯಕ್ಷರು ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆಯ ಗೌರವತ ಮಾಜಿ ಮಹಾಪೌರರು, ಅವ್ರನ್ನು ಕೂಡ ಮಾದಿಗ ಜಾತಿಯಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಬೇಗಾರ್ ಅಂತ ಜಾತಿ ಇದಲ್ಲ, ಅದನ್ನು ಕೂಡ ಮಾದಿಗ ಸೇರಿಸ್ಬಿಟ್ಟಿದ್ದಾರೆ. ಆದ್ರೆ ಮಾದಿಗ ಸಂಬಂಧಿತ ಜಾತಿಗಳ ಎಲ್ಲಾ ಜಾತಿಗಳು ಸಂಗಾರು, ಡೊಕ್ಕು, ಡೋರು ಎಲ್ಲರೂ ಕೂಡಿ ಒಂದು ಜಾತಿ ಮಾಡಿದ್ದಾರೆ. ಆದ್ರೆ ಯಾವಾಗಲೂ ನೋಡ್ರಿ, ನಮ್ಮ ಬಲಗೈ ಸಂಬಂಧದಲ್ಲಿರುವಂತ ಸುಮಾರು 39 ಜಾತಿಗಳು ಎಲ್ಲಾ ಜಾತಿಗಳ ಸಂಬಂಧ ನಡೀತಾವ, ಬಿಗ್ತಾ ನಡೀತದ, ನೆಂಟಸ್ತ ನಡೀತದ, ಸೋದರತ ಇದ್ದೀವಿ ಇಲ್ಲಿ 39. ಆದ್ರೆ ಮಾದಿಗ ಸಂಬಂಧ ಜಾತಿಯಲ್ಲಿ ನೀವು ಇಲ್ಲಿ ನೀವೆಲ್ಲರಿಗೂ ಪತ್ರಿಕೆ ಮಿತ್ರರು ಗೊತ್ತಿರ್ಬೋದು, ಸಂಗಾರಿಗ ಮಾದರಿ ನೆಂಟಸ್ತ ನಡಲ್ಲ, ಮಾದರಿ ಡೋರಿ ನಡಲ್ಲ, ಡೋರ್ ಡಕ್ರಿ ನಡಲ್ಲ, ಮತ್ತೆ ಮತ್ತೆ ಪಾರೇಕರ್ ಮಾದರಿ ನಡಲ್ಲ, ಅವ್ರ ಜಾತಿಯಲ್ಲಿ ಸೌಮತಿ ಇಲ್ಲ. ಆದ್ರೂ ಕೂಡ ಅವರ ಜಾತಿಗಳನ್ನು ಮಾಡಿದ್ದಾರೆ. ಅವರ ಜಾತಿಗೆ ಎಂಪರಿಕಲ್ ಡಾಟಾ ಹೆಚ್ಚಿಗೆ ಮಾಡುವ ದುರುದ್ದೇಶದಿಂದ ನಮ್ಮ ಸಮುದಾಯದ ಸುಮಾರು 8 ಲಕ್ಷ ಜನಸಂಖ್ಯೆಯನ್ನು ಅದರಲ್ಲಿ ಹೈಜೆಕ್ ಮಾಡಿದ್ದಾರೆ. ಇನ್ನೊಂದು ಹೊಸದಾಗಿ ನೀವು ಕೇಳಿರ್ಬೋದು, ಇದೇ ತನ್ನ ರಾಜ್ಯ ದೇಶದಲ್ಲಿನಂತ ಓಟ ಕಳವು ಮಾಡಂತೇಳಿ, ಓಟ ಕಳವು ಮಾಡ್ತಿದ್ರಲ್ಲ, ಹಂಗೆ ಜಾತಿ ಕಳ್ತನ ಮಾಡಿ ನಮ್ಮ ಜಾತಿಯನ್ನು ಇನ್ನೊಂದು ಜಾತಿಗೆ ಸೇರಿಸಿ ನಮ್ಮ ಸಮುದಾಯದ ಒಂದು ಸಂಖ್ಯೆಯನ್ನು ಕುಗ್ಗಿಸುವುದ ಹುನ್ನಾರ ಮಾಡಿದ್ದಾರೆ. ಅದಕ್ಕಾಗಿ ಈ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಮತ್ತು ಈ ಪರಿಯ ಜಾತಿಯ ಸಂಬಂಧ ಸುಮಾರು 39 ಜಾತಿಗಳ ಒಂದು ಜನಸಂಖ್ಯೆ ಈ ರಾಜ್ಯದಲ್ಲಿ ನಾವು ಎಂಪೆರಿಕಲ್ ಡಾಟಾ ತಗೊಂಡ್ರ 50ರಿಂದ 60 ಲಕ್ಷ ಜನಸಂಖ್ಯೆ ಆಗ್ತೀವಿ. ಈ ನಾಗಮೋಹನ್ ದಾಸ್ ವರದಿ ಏನದಲ್ಲ, ಈ ವರದಿಯಲ್ಲಿ ಕೂಡ ನಮ್ಮನ್ನು ಎಲ್ಲಾ ಜಾತಿಗಳನ್ನ ಒಂದೇ ಕಡೆ ಕ್ರೋಢಿಸಿದರೆ 50 ಲಕ್ಷ ಜನಸಂಖ್ಯೆ ಆಗ್ತೀವಿ. ಆದ್ರೆ ಈ ಭಯ ಬಿಟ್ಟು ಸಾಮಾಜಿಕ ರಾಜಕೀಯವಾಗಿ ಜನ ಮುಂದೆ ಬರ್ತಾ ತಿಳ್ಕೊಂಡು ವ್ಯವಸ್ಥಿತವಾಗಿ ಸಮಾಜಕ್ಕೆ ತುಳಿಯುವ ಒಂದು ದುರುದ್ದೇಶದಿಂದ, ಯಾಕಂದ್ರೆ ನಾಳೆಗೆ ಜನಸಂಖ್ಯೆ ಹೆಚ್ಚಿಗೆ ಆಯ್ತು ಅಂದ್ರೆ ನಮ್ಗೆ ಸೀಟ್ ಹೆಚ್ಚಿಗೆ ಬೇಕು, ಕಾರ್ಪೊರೇಟರ್ ಸೀಟ್ ಹೆಚ್ಚಿಗೆ ಬೇಕು, MLA seat ಹೆಚ್ಚಿಗೆ ಬೇಕು, ZP ಬೇಕು, ತಾಲೂಕಿಂದ ಬೇಕು. ಅದಕ್ಕ ಹೆಚ್ಚಿಗೆ ಮಾಡು ಒಂದಿನ ಇವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿನೂ ಕೂಡ ಆ ಥರ ತಿಳ್ಕೊಂಡು ಭಯ ಬಿಟ್ಟು ನಾಗಮೋಹನ್ ದಾಸರ ಹಿಂದ ಕಾಣದ ಕೈಗಳಿಗೆ ಕೆಲಸ ಮಾಡ್ಯಾವ, ವ್ಯವಸ್ಥಿತವಾಗಿ ಮಾಡ್ಯಾವ. ಈ ಸಮುದಾಯವನ್ನು ತುಳಿಯುವ ದುರುದ್ದೇಶದಿಂದ ಈ ಜನರ ಅಧಿಕಾರ ವಂಚಿಸುವ ದೃಷ್ಟಿಯಿಂದ ಮಾಡಿದಾರ. ಇದಕ್ಕೆ ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಈ ಅಪ್ರಸ್ತುತವಾದಂತ ಈ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯವರ ಸರಾಸಗಟ್ಟವಾಗಿ ಸರ್ಕಾರ ತಿರಸ್ಕಾರ. ಇದನ್ನು ವರದಿಯನ್ನು ಬಿಟ್ಟು ಹೋಗಿದ್ದಾರೆ. ಜಸ್ಟಿಸ್ ನಾಗಮೋಹನ್ ದಾಸ್ ಈ ಒಂದು ಕೈಪಿಡಿನ ಅನ್ನೋದಲ್ಲ, ನಿಯಮ ಬಿಟ್ಟು ಹೋಗಿದ್ದಾರೆ. ಅವರಿಗೆ ಗುಂಪು ಮಾಡೋ ಅಥಾರಿಟಿ ಇಲ್ಲ, ರಿಸರ್ವೇಷನ್ ಹಂಚಿಕೂ ಅಥಾರಿಟಿ ಇಲ್ಲ. ಅವ್ರು ಎಂಪೆರಿಕಲ್ ಡಾಟಾವನ್ನು ಕಲೆಕ್ಷನ್ ಮಾಡಿ ಸರ್ಕಾರಕ್ಕೆ ಒಪ್ಪಿಸ್ಬೇಕಷ್ಟೇ. ಅದನ್ನು ಬಿಟ್ಟು ಈ ಜಾತಿಗೆ ಇಷ್ಟು, ಜಾತಿ ಇಲ್ಲದ ಜಾತಿ, ಆದಿ ದ್ರಾವಿಡ, ಆದಿ ಕರ್ನಾಟಕ ತಿಳ್ಕೊಂಡ ಜಾತಿನೇ ಅಲ್ಲ. ಆ ಜಾತಿಯನ್ನು ತಿಳ್ಕೊಂಡು ಅದಕ್ಕೆ 1% ಕೊಟ್ಟಿದ್ದಾರೆ. ಆ ದ್ರಾವಿಡ ಮತ್ತು ನಮ್ಮ ಜಾತಿ ಸಮ. ಅದಕ್ಕಾಗಿ ಈ ಕರ್ನಾಟಕ ರಾಜ್ಯದಂತ ಸುಮಾರು ನಾವು ಈ ಒಂದು ಬಿಟ್ಟು ಹೋದರು ಹಿಡಿದ್ರ ಕಾಲ ಒಂದು 60.